ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಪರವಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಒಡೆಯರ್ ಮೈಸೂರು ಜಿಲ್ಲೆಯ ವರುಣಾ ಕ್ಷೇತ್ರದ ದೇವಲಾಪುರದಲ್ಲಿಂದು ರೋಡ್ ಶೋ ನಡೆಸಿದರು. ಈ ವೇಳೆ ವಿಜಯೇಂದ್ರ, ಲೋಕಸಭಾ ಚುನಾವಣೆ ದೇಶದ ಭವಿಷ್ಯವನ್ನು ರೂಪಿಸುವ ಚುನಾವಣೆ. ಈ ಹಿನ್ನೆಲೆಯಲ್ಲಿ ಅರ್ಹರಿಗೆ ಮತ ಚಲಾಯಿಸಿ ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು.
ಟೀಕೆ ಮಾಡೋದಕ್ಕೆ ಹೋಗೋದಿಲ್ಲ. ನಮಗೆ ಒಬ್ಬ ಸಜ್ಜನ ರಾಜಕಾರಣಿ ಅವಶ್ಯಕತೆ ಇದೆ, ಒಬ್ಬ ಸಜ್ಜನ ಸಂಸದರನ್ನು ಗೆಲ್ಲಿಸಬೇಕಾಗಿದೆ ಇವತ್ತು. ಹಾಗಾಗಿ ನಿಮ್ಮೆಲ್ಲರನ್ನು ಸಹ, ತಮ್ಮೆಲ್ಲರಲ್ಲೂ ಸಹ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ನಮ್ಮ ಬಿಜೆಪಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಬಾಲರಾಜಣ್ಣ ಅವ್ರನ್ನ, ಅವರ ಗುರುತು ಕಮಲದ ಹೂವು, ಕಮಲದ ಹೂವು ಕ್ರಮ ಸಂಖ್ಯೆ 2, ಕ್ರಮ ಸಂಖ್ಯೆ 2ರ ಮುಂದೆ ಕಮಲದ ಹೂವಿನ ಮುಂದೆ ಬಟನ್ ಒತ್ತೋದ್ರ ಮೂಲಕ ಇವತ್ತು ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಗೋದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಯದುವೀರ ಕೃಷ್ಣದತ್ತ ಒಡೆಯರ್ ಕಳೆದ 10 ವರ್ಷಗಳ ಅವಧಿಯಲ್ಲಿ ಪ್ರಧಾನಿ narendra modi ಅವರು ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದಾರೆ ಎಂದು ಹೇಳಿದರು.
ನಿರಂತರವಾಗಿ ನಡೀಲಿ. ಏಪ್ರಿಲ್ 26ನೇ ತಾರೀಕು ಮನವಿ ಮಾಡ್ತಾ, ಪ್ರಧಾನಮಂತ್ರಿಯವರು 10 ವರ್ಷದಲ್ಲಿ ಏನೇನು ಕೆಲಸಗಳು ಮಾಡಿದ್ದಾರೆ ನಿಮ್ಮೆಲ್ಲರ ಕಣ್ಮುಂದೆನೇ ಇದೆ. ಭಾರತದ ಪಾರಂಪರ್ಯ ಸಂರಕ್ಷಣೆ, ಭಾರತದ ಸುಭದ್ರತೆ ಇರ್ಬೋದು, ನಮ್ಮ ದೇಶದ ಸಮಾಜದ ಇದು ಉನ್ನತಿಗಾಗಿ ಕೆಲಸ ಇರ್ಬೋದು, ಸಮಾಜದ ಒಂದು ಹಿತರಕ್ಷಣೆಗೋಸ್ಕರ ಇರ್ಬೋದು, ಬಹಳಷ್ಟು ಕೆಲಸವನ್ನು ಮಾಡಿದರೆ ಎಲ್ಲ ತಮ್ಮ ಮತದ ಮೂಲಕ, ತಮ್ಮ ಮತದಲ್ಲಿರುವ ಶಕ್ತಿಯ ಮೂಲಕ. ಇದೇ ನಿಟ್ಟಿನಲ್ಲಿ ಮತ್ತೊಮ್ಮೆ ಅವರ ಕೈಯನ್ನು ಬಲಪಡಿಸಬೇಕಾಗಿದೆ.